ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇರುವಂತಹ ಮಹಿಳೆಯರಿಗೆ ಇದೀಗ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಇಲ್ಲಿ ನಿಮ್ಮ 11ನೇ ಕಂತಿನ ಹಣ ಕ್ರೆಡಿಟ್ ಆಗಿರುವಂಥದ್ದು ಇದು ಈಗ ತಾನೇ ಬಂದಿದೆ. ಸೊ ಇದರ ಪ್ರೂಫನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ ವೀಕ್ಷಕರು. ಇದು ತುಂಬಾ ಅಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಮಹಿಳೆಯರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು, ರಿಲೇಟಿವ್ಸು ಮತ್ತು ನಿಮ್ಗೆ ಯಾರ್ಯಾರು ಗೊತ್ತಿರ್ತಾರೆ ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಬಹುದು. ಯಾಕಂತಂದ್ರೆ ಇವತ್ತು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗಿರುವಂಥದ್ದು. ಇದೊಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಆಗಿರುತ್ತೆ. ಇದ್ರ ಜೊತೆಗೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ನಿಮಗೆ ಈ 11ನೇ ಕಂತಿನ ಹಣ ಕ್ರೆಡಿಟ್ ಆಗುತ್ತೆ, ಮತ್ತೆ ಸರ್ ನಮಗೆ 11ನೇ ಕಂತಿನ ಹಣ ಬರೋದು ಲೇಟ್ ಆಗುತ್ತೆ, ಸೊ ನಾವೇನು ಮಾಡಬೇಕು? ಸೊ ಈ ಮೂರು ಅಪ್ಡೇಟನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ ವೀಕ್ಷಕರೇ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೀತಾ ಇರುವಂತಹ ಮಹಿಳೆಯರು ನಿಮಗೆ ಏನು ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಬರ್ತಾ ಇತ್ತಲ್ವಾ, ಸೊ ಅದೇ ರೀತಿ ನಿಮಗೆ 1ರಿಂದ 10ನೇ ಕಂತಿನ ಹಣ ಬಂದಿದೆ. ಇನ್ಮೇಲೆ ನಿಮಗೆ 11ನೇ ಕಂತಿನ ಹಣ ಕೂಡ ಇದು ಇವತ್ತಿಂದ ಕ್ರೆಡಿಟ್ ಆಗಿರುವಂಥದ್ದು. ಸೊ ಇದು ಇವತ್ತು 10, 20 ಅಥವಾ 21, ಹೌದು ಸುಮಾರು 10:30 ಸುಮಾರಿಗೆ ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ನೇರವಾಗಿ DBT ಮುಖಾಂತರ ಟ್ರಾನ್ಸ್ಫರ್ ಆಗಿದೆ. ಸೊ ಇದರ ಪ್ರೂಫನ್ನು ಮತ್ತು ಇದು ಯಾವ ಜಿಲ್ಲೆಯವರಿಗೆ ಬಂದಿದೆ, ಅದ್ರ ಜೊತೆಗೆ ಯಾವ ಮಹಿಳೆಯರಿಗೆ ಇದು ಬಂದಿದೆ, ಸೊ ಇವರ ಬ್ಯಾಂಕ್ ಅಕೌಂಟ್ ಏನು ಎಲ್ಲವನ್ನು ನೋಡ್ತಾ ಹೋಗೋಣ ವೀಕ್ಷಕರೇ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾನು ನಿಮ್ಮಲ್ಲಿ ಏನು ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಈ ವಿಡಿಯೋ ತುಂಬಾ ಚಿಕ್ಕದಾಗಿರುವಂತಹ ವಿಡಿಯೋ ಆಗಿರುತ್ತೆ. ಸೊ ಪ್ರತಿಯೊಬ್ಬ ಮಹಿಳೆಯರು, ಪ್ರತಿಯೊಬ್ಬ ವೀಕ್ಷಕರು, ಪ್ರತಿಯೊಬ್ಬ ಪುರುಷರು, ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಬಹುದಾಗಿರುತ್ತೆ ವೀಕ್ಷಕರೇ. ಇವೆಲ್ಲವನ್ನು ತಿಳ್ಕೊಳ್ಳೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ಫಲಾನುಭವಿಗಳು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಬಹುದಾಗಿರುತ್ತೆ. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿಲ್ಲ. ಸೊ ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತಾನೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಆಗಿರುತ್ತೆ ವೀಕ್ಷಕರೇ. ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದ್ರೆ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸ್ ಅನ್ನು ಕೇಳ್ತಾ ಇದ್ದಾನೆ. ಸೊ ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದೇ ಒಂದು ಲೈಕ್ ಮಾಡಿ ವೀಕ್ಷಕರೇ ಪ್ಲೀಸ್. ನಾನು ಈ ವಿಡಿಯೋಕ್ಕೆ ಇಲ್ಲಿ 3000 ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಸೊ ನಿಮ್ಮ ಪ್ರತಿಯೊಂದು ಲೈಕ್ ಮಾಡಿದ್ರೆ ಖಂಡಿತ ಆಗೇ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಆಲ್ರೆಡಿ ಲೇಟ್ ಆಗಿದೆ, ಇವಾಗ ತಡ ಮಾಡೋದು ಬೇಡ. ಸೊ ನಾನು ನಿಮಗೆ ಏನು ಬೇಕು ಅಷ್ಟೇ ಮಾಹಿತಿಯನ್ನು ಕೊಡ್ತೇನೆ. ಸೊ ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಟಿನ್ಯೂ ಆಗಿ ಕೊನೆ ತನಕ ವಾಚ್ ಮಾಡಿ. ಹಾಗಾದರೆ ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗಿದೆ. ಇದು ಇವತ್ತೇ ಕ್ರೆಡಿಟ್ ಆಗಿದೆ. ಸೊ ಇದರ ಪ್ರೂಫನ್ನು ನಾನು ಇಲ್ಲಿ ನಿಮಗೆ ಹಾಕ್ತಾ ಇದ್ದೇನೆ. ಸೊ ನೀವು ನೋಡ್ಕೋಬಹುದು. ಸೊ ಈ ಬ್ಯಾಂಕ್ ಬಂದುಬಿಟ್ಟು KVGB Karnataka Vikasa Grameena bank ಅಂತ ಹೇಳ್ತಾರೆ. ಸೊ ಆ ಬ್ಯಾಂಕಿಗೆ ಇದು ಕ್ರೆಡಿಟ್ ಆಗಿದೆ. ಸೊ ಇಲ್ಲಿ ನಿಮ್ಮ ಬ್ಯಾಂಕ್ ಏನು ಮ್ಯಾಟರ್ ಆಗಲ್ಲ. ಸೊ ಇದು ಯಾವ ಜಿಲ್ಲೆಯವರಿಗೆ ಕ್ರೆಡಿಟ್ ಆಗಿದೆ, ಇಲ್ಲಿ ನಿಮ್ಮ ಜಿಲ್ಲೆ, ಡಿಸ್ಟಿಕ್ಕು ಮತ್ತು ನಿಮ್ಮದು ಯಾವ ಊರು, ಇದು ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಯಾವ ಜಿಲ್ಲೆಯವರಿಗೆ ಇದು ಕ್ರೆಡಿಟ್ ಆಗಿದೆ ಅಂತಂದರೆ ಇದು ಬೆಳಗಾವಿ ಜಿಲ್ಲೆಯವರಿಗೆ ಕ್ರೆಡಿಟ್ ಆಗಿರುವಂಥದ್ದು 11ನೇ ಕಂತಿನ ಹಣ. ಹಾಗಾದರೆ ಸರ್ ನಮ್ಮದು ಆ ಜಿಲ್ಲೆ, ನಮ್ಮದು ಹಾವೇರಿ ಜಿಲ್ಲೆ, ನಮ್ಮದು ಹಾಸನ ಜಿಲ್ಲೆ, ನಮ್ಮದು ಮಂಗಳೂರು, ನಮ್ಮದು ಬೆಂಗಳೂರು, ಸೊ ನಮ್ಮ ಜಿಲ್ಲೆಯವರಿಗೆ ಇದು ಕ್ರೆಡಿಟ್ ಆಗಿದೆ ಅಂತ ನೋಡೋದಾದ್ರೆ ವೀಕ್ಷಕರು, ಇದು ಇವತ್ತಿನಿಂದನೇ ಕ್ರೆಡಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನನಗೆ ಬಂದಿರುವಂತಹ ಕಾಮೆಂಟ್ ಪ್ರಕಾರ ನಿಮಗೆ ಏನು ತಿಳಿಯುತ್ತೆ ಅದನ್ನು ಕಾಮೆಂಟ್ ಮಾಡಿ. ಸೊ ನನಗೆ ಬಂದಿರುವಂತಹ ಕಾಮೆಂಟ್ ಪ್ರಕಾರ ನಿನ್ನೆಯಿಂದನೂ ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣವನ್ನು ಹಾಕ್ತಾ ಇದ್ದಾರೆ ಅಂತೆ. ಸೊ ನಾನು ನಿಮಗೆ ತಿಳಿಸಿದೆ 21ನೇ ತಾರೀಕಿನ ಮೇಲ್ಪಟ್ಟು ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ. ಸೊ ಅದೇ ರೀತಿಯೇ ಇಲ್ಲಿ ನಿಮ್ಮ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದಿದೆ, ಅದು ನಿನ್ನೆಯಿಂದನೇ ಬಂದಿದೆ ಅಂತ ಹೇಳಬಹುದು. ಸೊ ಇಲ್ಲಿ ನಮಗೆ ಪ್ರೂಫ್ ಏನು ಸಿಕ್ಕಿದೆ ಅಂತಂದರೆ ಇವತ್ತು 10:21 ಸುಮಾರು ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಇದು ಹಾಕಿರುವಂಥದ್ದು. ಹಾಗಾದರೆ ಯಾವ ಯಾವ ಜಿಲ್ಲೆಯವರಿಗೆ ಬರುತ್ತೆ ಸರ್ ಮತ್ತು ಇದಕ್ಕೆ ನಾವು ಏನು ಮಾಡಬೇಕು ಅಂತ ನೋಡೋದಾದ್ರೆ, ಸೊ ಇವಾಗ ಇವತ್ತು ಮತ್ತು ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ನಂತರ ನಮಗೆ ಬೇಗ ಬರಬೇಕಂತಂದರೆ ನಾವು ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಿ, ಆ ಮಾಹಿತಿಯನ್ನು ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಯಾರೇನು ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಸೊ ಕಂಟಿನ್ಯೂ ಆಗಿ ವಾಚ್ ಮಾಡಿ, ಸ್ಕಿಪ್ ಮಾಡಬೇಡಿ. ಇಲ್ಲಿ ಇವತ್ತು ಯಾವ ಯಾವ ಜಿಲ್ಲೆಯವರಿಗೆ ಈ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ ಅಂತಂದರೆ ತುಮಕೂರು, ಬೆಂಗಳೂರು ರೂರಲ್ಲು, ಚಿತ್ರದುರ್ಗ, ರಾಯಚೂರು, ಇಲ್ಲಿ ರಾಯಚೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಉತ್ತರ ಕನ್ನಡ ಮತ್ತು ಹಾವೇರಿ, ಧಾರವಾಡ, ದಾವಣಗೆರೆ, ಚಾಮರಾಜನಗರ, ಕೋಲಾರ, ಬೀದರ್, ಹಾಸನ, ಬಾಗಲಕೋಟೆ, ಬೆಳಗಾವಿ ಇವಿಷ್ಟು ಜಿಲ್ಲೆಗಳಿಗೆ ಇವತ್ತು ಮತ್ತು ನಾಳೆ. ಇನ್ ಕೇಸ್ ಇವತ್ತು ಆಲ್ಮೋಸ್ಟ್ ಬರುವಂತಹ ಸಾಧ್ಯತೆಗಳಿದ್ದಾವೆ ಇವಿಷ್ಟು ಜಿಲ್ಲೆಗಳಿಗೆ. ಒಂದು ವೇಳೆ ಬರಲಿಲ್ಲ ಅಂತಂದರೆ ಖಂಡಿತ ನಾಳೆ ಬರುತ್ತೆ ನಿಮಗೆ 11ನೆಯ ಕಂತಿನ ಹಣ. ಸೊ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಖಂಡಿತ ಈ ವಿಡಿಯೋನ ಶೇರ್ ಮಾಡಿ. ಸೊ ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಇದ್ರ ಜೊತೆಗೇ ಸರ್, ನಾವು ಏನು ಮಾಡಿದರೆ ನಮಗೆ ಬೇಗ ಬರುತ್ತೆ ಅಂತ ನೋಡೋದಾದ್ರೆ ವೀಕ್ಷಕರೇ, ಇಲ್ಲಿ ನಿಮಗೆ ಬೇಗ ಗೃಹಲಕ್ಷ್ಮಿ ಹಣ ಬರಬೇಕು ಅಂತಂದರೆ ಸೊ ನೀವು ಏನು ಕೂಡ ಮಾಡುವಂತಹ ಅವಶ್ಯಕತೆನೇ ಇಲ್ಲ. ಸೊ ಇದಾಗಲೇ 1ರಿಂದ 10ನೆಯ ಕಂತಿನ ಹಣ ಪಡೆದಿದ್ದೀರಾ ಅಂತಂದರೆ ಸೊ ಜಸ್ಟ್ ನೀವು ಒಂದೇ ಒಂದು ಮಾಡಬೇಕು, ವೇಟ್ ಮಾಡಬೇಕು. ನೀವು ದಯವಿಟ್ಟು ಸ್ವಲ್ಪ ತಾಳಿ, ನಿಮಗೆ ಈ 11ನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ನೇರವಾಗಿ ಜಮೆ ಆಗುತ್ತೆ. ಯಾಕೆ ಈ ಒಂದೇ ಟೈಮಿಗೆ ಇವರು ಹಾಕೋದಿಲ್ಲ ಅಂತಂದರೆ ಸೊ ಇಲ್ಲಿ ಮನುಷ್ಯರು ವರ್ಕ್ ಮಾಡೋದಿಲ್ಲ, ಡೈರೆಕ್ಟಾಗಿ ಮಷಿನ್ ವರ್ಕ್ ಮಾಡೋದ್ರಿಂದ ಸೊ ಇಲ್ಲಿ ಅವ್ರಿಗೆ ಆ ಮಷಿನ್ಗೆ ಇಷ್ಟು ಜನರಿಗೆ ಹೋಗಬೇಕು ಅಂತ ಲಿಮಿಟನ್ನು ಅಲ್ಲಿ ಇಲ್ಲಿ ಸೆಟ್ ಅಂತಂದರೆ ಸೆಟ್ಟಿಂಗ್ ಮಾಡಿರ್ತಾರೆ. ಹಾಗಾಗಿ ಇಷ್ಟು ಜನರ ಮಹಿಳೆಯರ ಖಾತೆಗೆ ಇಷ್ಟು ಹಣ ಹೋಗುತ್ತೆ ಅಷ್ಟೇ. ಸೊ ಇದರಿಂದ ಏನು ಕೂಡ ಪ್ರಾಬ್ಲಮ್ ಇರೋದಿಲ್ಲ. ನಿಮಗೆ ಯಾವ ಕಂತಿನ ಹಣ ಬಂದಿದೆ ಕೊನೆಯದಾಗಿ ಮತ್ತು ನಿಮಗೆ ಯಾವುದು ಕಂತಿನ ಹಣ ಬರೋದಿದೆ ಇವಾಗ ಅದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ನಾನು ನಿಮ್ಮೆಲ್ಲರ ಕಾಮೆಂಟ್ಗಳಿಗೂ ಖಂಡಿತ ರಿಪ್ಲೈ ಮಾಡೇ ಮಾಡ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಬಹುದಾಗಿರುತ್ತೆ. ಹಾಗಾದರೆ ನೀವು ಕೇಳಬಹುದು, ಸರ್ ಇವಾಗ ಈ 11ನೆಯ ಕಂತಿನ ಹಣ ನಮಗೆ ಬರುತ್ತಾ ಅಂತ. ಹೌದು, ಖಂಡಿತ ಬರುತ್ತೆ. ಇದು ಇನ್ನೇ ಕೆಲವೇ ದಿನಗಳಲ್ಲಿ ಎಲ್ಲರಿಗೂ ಕೂಡ ಹಾಕೋದನ್ನು ಕಂಪ್ಲೀಟ್ ಮಾಡ್ತಾರೆ. ಸೊ ಇದು ಆಲ್ರೆಡಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತೆ, ನಿನ್ನೆಯಿಂದನೂ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವತ್ತು ಕೂಡ ಬಂದಿದೆ, ನಾಳೆನೂ ಕೂಡ ಬರುತ್ತೆ. ಅದೇ ರೀತಿ ನಿಮಗೆ I think ಇವರು ನೆಕ್ಸ್ಟ್ ಮಂತು 5 ಒಳಗಾಗಿ ಎಲ್ಲರಿಗೂ ಕೂಡ ಹಾಕುವುದು ಕಂಪ್ಲೀಟಾಗಿ ಇಲ್ಲಿ ಕಂಪ್ಲೀಟೆಡ್ ಆಗುತ್ತೆ. ಮತ್ತು ನೆಕ್ಸ್ಟು ಇಲ್ಲಿ 12ನೇ ಕಂತಿನ ಹಣ ಇಲ್ಲಿ ನೋಡ್ತಾ ಹೋಗೋಣ. ಸೊ 12ನೇ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಅಂತ ನೋಡೋದಾದ್ರೆ ಸೊ ಇವಾಗ 11ನೇ ಕಂತಿನ ಹಣ ಕಂಪ್ಲೀಟಾಗಿ ಎಲ್ಲರಿಗೂ ಕೂಡ ಬರಬೇಕು, ನೆಕ್ಸ್ಟು 12ನೇ ಕಂತಿನ ಹಣ ಬರುತ್ತೆ ಅಂತಲೇ ಹೇಳ್ಬಹುದು. ಸೊ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನಾನು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂತಂದರೆ ನಿಮಗೆ ಯಾವುದು ಕಂತಿನ ಹಣ ಬಂದಿದೆ, ಯಾವುದು ಕಂತಿನ ಹಣ ಬಂದಿಲ್ಲ, ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ. ಸೊ ನೀವು ಕಾಮೆಂಟ್ ಮಾಡುವಾಗ ಲೈಕ್ ಮಾಡಿಬಿಟ್ಟು ಕಾಮೆಂಟ್ ಮಾಡಿ. ಇದರಿಂದ ನಿಮ್ಮ ಲೈಕು, ಸೊ ಇದರಿಂದ ನಿಮ್ಮ ಕಾಮೆಂಟು ಫಸ್ಟಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಲೈಕ್ ಮಾಡಬಹುದು. ಮತ್ತು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡೆ ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.